ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ 26. ಇಂದು ಕರ್ನಾಟಕ ಸೇನಾ ಪಡೆ ವತಿಯಿಂದ ನಗರದ ಅಗ್ರಹಾರ ವೃತ್ತದಲ್ಲಿ 75ನೇ ಗಣರಾಜ್ಯೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಭಾರತ ಮಾತೆಗೆ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯರವರು ಪುಷ್ಪಾರ್ಚನೆ ಮಾಡಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ ವಾಜಪೇಯಿ, ಜೆಡಿಎಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ H K Ramu, doctor Ajay Kumar Jain, Karthikeyan Kartha, Karnataka ಸೇನಾಪಡೆ ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ, mysuru ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ Suresh Gold, doctor P Santaraja Aras, Krishnaiah, CH Prabhushankar, Prabhakar, Lakshmi, Shivalingaiah, Neha, Indira, Hanumanthaiah, Prabha, Mahadeva, R Basavaraju, Darshan Gowda, ವಿಜೇಂದ್ರರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗಣರಾಜ್ಯೋತ್ಸವದ ಅಂಗವಾಗಿ ಈ ದೇಶದ ಮತ್ತು ಈ ನಾಡಿನ ಎಲ್ಲ ಜನತೆಗೆ ಶುಭಾಶಯಗಳನ್ನು ನಾನು ಹಾರೈಸ್ತೇನೆ. ಈ ರಾಷ್ಟ್ರಕ್ಕೆ ಸಂವಿಧಾನವನ್ನು ಜಾರಿಗೊಳಿಸಿದ್ದು 26ನೇ ತಾರೀಕು, ಜನವರಿ 26ನೇ ತಾರೀಕು. ಈ ರಾಷ್ಟ್ರಕ್ಕೆ ಒಂದು ಪವಿತ್ರ ಗ್ರಂಥ ಅಂತ ಹೇಳಿದ್ರೆ ಅದು ಸಂವಿಧಾನ. ಈ ಸಂವಿಧಾನದ ಮೇಲೆ ನಮ್ಮ ರಾಷ್ಟ್ರ ನಿಂತಿದೆ. ರಾಷ್ಟ್ರದ ಸತ್ಯ ಸರ್ವಮುಖ ಅಭಿವೃದ್ಧಿಗೆ ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು, ಕೃಷಿ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಯಾವುದೇ ಕ್ಷೇತ್ರ ತಗೊಂಡ್ರು ಕೂಡ ಇವತ್ತು ಸ್ವಾತಂತ್ರ್ಯ ಬಂದು 70 ವರ್ಷಗಳಲ್ಲಿ ಈ ಗಣರಾಜ್ಯೋತ್ಸವದ ದಿನ ದಿನ ಸಂವಿಧಾನವನ್ನು ನಾವು ಅಂಗೀಕರಿಸಿರೋದ್ರಿಂದ ಈ ದೇಶ ಇವತ್ತು ಇಷ್ಟು ಮಟ್ಟಿಗೆ ಪ್ರಗತಿ ಸಾಧಿಸಿದ್ರೆ ಅದು ನಮ್ಮ ಸಂವಿಧಾನ. ಸಂವಿಧಾನವನ್ನು ನಾವು ಗೌರವಿಸಬೇಕು, ಸಂವಿಧಾನವನ್ನು ನಾವು ರಕ್ಷಿಸಬೇಕು. ಸಂವಿಧಾನದ ಮೂಲಕ ನಾವು ಇಡೀ ದೇಶವನ್ನು ನಾವು ಪ್ರಗತಿಯತ್ತ ಸಾಗಿ ಅಭಿವೃದ್ಧಿ ಹೊಂದಬೇಕಾಗಿದೆ. ಆದ್ದರಿಂದ ಸಂವಿಧಾನವನ್ನು ನಾವು ಪ್ರತಿಯೊಂದು ಎಲ್ಲ ರಾಷ್ಟ್ರ ಪಕ್ಷದವರು, ಎಲ್ಲ ರಾಷ್ಟ್ರೀಯ ಪಕ್ಷಗಳು ಕೂಡ ಅಷ್ಟೇ, ಇದನ್ನು ನಾವು ಒಂದು ಶ್ರೇಷ್ಠ ಗ್ರಂಥ ಅಂತ ನಾವು ತಿಳ್ಕೊಂಡು ಅದನ್ನು ರಕ್ಷಿಸಬೇಕಾಗ್ತದೆ, ಅದನ್ನು ನಾವು ಅನುಸರಿಸಬೇಕಾಗ್ತದೆ. ಅಷ್ಟನ್ನ ಹೇಳಿ ಸಂವಿಧಾನ ರಚನೆ ಮಾಡಿದಂಥ ಎಲ್ಲರಿಗೂ, ಡಾಕ್ಟರ್ ಅಂಬೇಡ್ಕರ್ ಮತ್ತು ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹಾತ್ಮ ಗಾಂಧಿ ಎಲ್ಲರಿಗೂ ನಾವು ಇವತ್ತು ಕೃತಜ್ಞರಾಗಿ ಅವರ ಸ್ಮರಣೆ ಮಾಡಿ ಇಡೀ ರಾಷ್ಟ್ರಾದ್ಯಂತ ಸಮೃದ್ಧಿ, ಶಾಂತಿ, ನೆಮ್ಮದಿ, ಅಭಿವೃದ್ಧಿ ಎಲ್ಲ ಆಗಲಿ ಅಂತೇಳಿ ಹಾರೈಸ್ತೇನೆ.
ತೇಜಸ್ ಗೌಡರ ನೇತೃತ್ವದಲ್ಲಿ ಅಗ್ರಹಾರದಲ್ಲಿ ಆಚರಿಸ್ತಾ ಇದ್ದೇವೆ. ಈ ನೇತೃತ್ವವನ್ನು ನಮ್ಮ ಜನಪ್ರಿಯ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ತಿಮ್ಮಯ್ಯನವರು ಹಾಗೂ ಒಕ್ಕಲಿಗರ ಸಂಘದ ನಿರ್ದೇಶಕರಾದಂಥ ಗಂಗಾಧರ್ ಗೌಡರು, ನಮ್ಮ ವಾಜಪೇಯಿ ಸರು ಮತ್ತು ಸ್ವಾಮಿಯವರು, ಇನ್ನಿತರ ಎಲ್ಲ ಒಟ್ಟಾಗಿ ಸೇರಿ ಇವತ್ತು 75ನೇ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಸ್ವತಂತ್ರ ನಂತರ ನಮ್ಮದೇ ಆದಂಥ ಪ್ರತ್ಯೇಕ ಸಂವಿಧಾನವನ್ನು ರಚಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ಪರಮೋಧರ್ಮದಿಂದ ಸ್ವಾತಂತ್ರ್ಯವನ್ನು ಗಳಿಸಿ ನಂತರ 1947ರಲ್ಲಿ ಸ್ವಾತಂತ್ರ್ಯ ಗಳಿಸಿದಾಗ ಸುಮಾರು 480 ಪ್ರಾಂತೀಯ ರಾಜರು ಈ ರಾಜ್ಯವನ್ನ, ರಾಷ್ಟ್ರವನ್ನ ಆಳ್ತಾ ಇದ್ರು. ಅವರೆಲ್ಲರನ್ನ ಒಟ್ಟುಗೂಡಿಸಿ ಸಂವಿಧಾನದಲ್ಲಿ ನಮ್ಮದೇ ಆದಂಥ ಒಂದು ಗಣತಂತ್ರಾತ್ಮಕ ಸಂವಿಧಾನಾತ್ಮಕವಾದಂಥ ಸಂಸದೀಯ ವ್ಯವಸ್ಥೆ ಬರಬೇಕು ಅಂತ ಹೇಳಿ ಸುಮಾರು 26 ರಾಜ್ಯವನ್ನ ಪ್ರಾದೇಶಿಕ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ರಾಜ್ಯವನ್ನ ವಿಂಗಡಿಸಿ ಅದನ್ನ ಎಲ್ಲವನ್ನ ಒಟ್ಟುಗೂಡಿಸಿ ಅದರ ನೇತೃತ್ವವನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ನೆರವೇರಿಸಿದ್ರು. 1950ರಲ್ಲಿ ಏನು ಜನವರಿ 26ನೇ ತಾರೀಕು ಈ ಗಣರಾಜ್ಯೋತ್ಸವನ್ನ ಸಂಭ್ರಮದಿಂದ ಎಲ್ಲರೂ ಒಕ್ಕೊಳ್ಳುವಂತಹ ರೀತಿಯಲ್ಲಿ ಆಚರಿಸ್ತಾ ಇರ್ತಕ್ಕಂಥದ್ದು ಇವತ್ತು 75ನೇ ವರ್ಷಕ್ಕೆ ಸಂದಿದೆ. ಇವತ್ತು ದೇಶ ಎಷ್ಟು ಪ್ರಗತಿಯಾಗಿದೆ ಅಂತಂದ್ರೆ ಒಬ್ಬ ಶ್ರೀ ಸಾಮಾನ್ಯ ಈ ದೇಶದ ಉನ್ನತ ಸ್ಥಾನಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಯ್ಕೆ ಆಗ್ಬೋದು ಅನ್ನುವಂಥದ್ದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಸಂವಿಧಾನದಲ್ಲಿ ಅಳವಡಿಸಿರ್ತಕ್ಕಂಥದ್ದು ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಇವತ್ತು ಯಾವುದೇ ರಾಷ್ಟ್ರ ಒಮ್ಮೆ ತಿರುಗಿ ನೋಡುವಂತ ಭಾರತದ ಅಭಿವೃದ್ಧಿಗೆ ಇವೆಲ್ಲ ಸಾಕ್ಷಿಯಾಗಿದೆ. ನಾವು ಬ್ರಿಟಿಷರ ದಾಸ್ಯದಲ್ಲಿ ಸುಮಾರು 180 ವರ್ಷ ನಾವು ದಾಸ್ಯತೆಯಲ್ಲಿ ಒಳಗಾಗಿದ್ರು ಸಹ ಇವತ್ತು 75 ವರ್ಷದಲ್ಲೇ ವಿಶ್ವವೇ ಅಭಿವೃದ್ಧಿಯ ಪಥದಲ್ಲಿ ಭಾರತವನ್ನ ಕಾಣ್ತಾ ಇರ್ತಕ್ಕಂಥದ್ದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸಂದಂತ ಜಯ. ಮತ್ತೆ ಮಹಾತ್ಮ ಗಾಂಧೀಜಿಯವರ ರಾಮರಾಜ್ಯ ಏನು ಕಾಣ್ತಾ ಇದ್ರು ಅವತ್ತು ನೆನಸಾಗುವಂತ ದಿನಗಳನ್ನ ಇವತ್ತು ಹತ್ರದಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಈ ಗಣರಾಜ್ಯೋತ್ಸವನ್ನ ಸಂಭ್ರಮದಿಂದ ಆಚರಿಸ್ತಲಿಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಸನ್ಮಿತ್ರ ನಾಯಕರುಗಳಿಗೆ ಹಾಗೂ ಆತ್ಮೀಯ ಸ್ನೇಹಿತರುಗಳಿಗೆ ತುಂಬು ಹೃದಯದ ಅಭಿನಂದನೆ ಮತ್ತು ಶುಭಾಶಯವನ್ನ ಕೋರ್ತಾ ಇದ್ದೇನೆ.
KARNATAKA ಸೇನೆ ಪಡೆ ವತಿಯಿಂದ ನಮ್ಮ MLC ಸಾಹೇಬರಾದ ತಿಮ್ಮಯ್ಯನವರು ಇವತ್ತು ಪೂಜೆ ಮಾಡೋದ್ರ ಮುಖೇನ ಭಾರತಾಂಬೆಯ ಒಂದು ಧ್ವಜಕ್ಕೆ ಪುಷ್ಪಾರ್ಚನೆ ಮಾಡೋದ್ರ ಮೂಲಕ 1950ನೇ ಇಸ್ವಿ ಜನವರಿ 26 ನಮಗೆ ಮಹತ್ವದ ದಿನ. ಆ 20ನೇ ದಿನದಿಂದ ವಿಶ್ವದ ಅತಿ ದೊಡ್ಡ ಸಂವಿಧಾನವನ್ನು ರಚಿಸಿ ತಂದುಕೊಟ್ಟಂತ ಮಹಾನ್ ನಾಯಕರುಗಳಿಗೆಲ್ಲ ನಮ್ಮ ನಾಯಕರುಗಳಿಗೆ ನಮ್ಮ KARNATAKA ಸೇನಾ ಪಡೆ ವತಿಯಿಂದ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇದು ಮಾಡ್ತಿದ್ದೀನಿ. ಇನ್ನು ನಮಗೆ ಎಲ್ಲ ನಮ್ಮ ಭಾರತಾಂಬೆಯ ಎಲ್ಲ ನಾಯಕರುಗಳನ್ನು ಭಾರತಾಂಬೆಗೆ ಎಲ್ಲ ಶರಣು ಮಾಡೋಣ, ಎಲ್ಲರೂ ಒಟ್ಟಾಗಿ ಜೀವ ಒಂದು ರಕ್ಷಣೆ ಮಾಡೋಕ್ಕೆ, ಒಂದು ಭಾರತಾಂಬೆ ರಕ್ಷಣೆ ಮಾಡೋಕ್ಕೆ, ತಾಯಿ ನಮ್ಮ ಮನೆಯಲ್ಲಿ ತಾಯಿಯಾಗಿ ರಕ್ಷಣೆ ಮಾಡ್ತೀವಿ, ಹಾಗೆ ನಮ್ಮ ಇಡೀ ಭಾರತವನ್ನು ರಕ್ಷಣೆ ಮಾಡೋಕ್ಕೋಸ್ಕರವಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಯಾವ ಇದಿಲ್ದೇ ನಮ್ಮ ಆಯ್ಕೆ ಕೊಟ್ಟಂತ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಮಹಾತ್ಮ ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಆಯ್ಕೆ ಕೊಟ್ಟ ಸಂವಿಧಾನ ಶಿಲ್ಪದ ರಚನೆಯನ್ನ ನಾವೆಲ್ಲರನ್ನು ಪಾಲನೆ ಮಾಡ್ಕೊಂಡು ಮುಂದಿನ ದಿನದಲ್ಲಿ ಎಲ್ಲ ನಾವು ಅಣ್ತಂದಿರಂತೆ ನಮ್ಮ ಭಾರತಾಂಬೆಯನ್ನ ಗೌರವ ಸಮರ್ಪಣೆ ಮಾಡೋಣ ಅಂತ ಈ ಮೂಲಕ ಕೇಳ್ಕೊಂತಿದ್ದೀನಿ. ನಮಸ್ಕಾರ.
ತಾಯಿ ಭಾರತ ಮಾತೆಗೆ ನಮಸ್ತೆ. ಏನು ಇವತ್ತು 75ನೇ ಭಾರತ ಗಣರಾಜ್ಯ ಸ್ವಾತಂತ್ರ್ಯೋತ್ಸವ ನಾವು ನಡೆಸ್ತಾ ಇದ್ದೀವಿ. ನಾವು ಮಹಾತ್ಮ ಗಾಂಧಿಯವರನ್ನು ಸ್ಮರಿಸ್ಕೊಳ್ತಾ ಮತ್ತೆ ಏನು ನಮಗೆ ಸಂವಿಧಾನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸ್ತಾ ಅವರಿಗೆ ನಮನಗಳನ್ನು ಸಲ್ಲಿಸ್ತಾ, ಒಂದು ದೇಶ ಉದಯಿಸಿದಾಗೆ ಹೇಗೆ ಮಕ್ಕಳು ಜನನದ ನಂತರ ಅವರಿಗೆ ನಾಮಕರಣ ಮಾಡ್ತೀವಿ, ಒಂದು ಹೆಸರು ಕೊಡ್ತೀವಿ, ಅಲ್ಲಿಂದ ಅಧಿಕೃತವಾಗಿ ಅವ್ರನ್ನ ಶಾಲೆಗೆ ಸೇರಿಸ್ತೀವಿ. ಅದೇ ರೀತಿ ಒಂದು ದೇಶ ಸ್ವಾತಂತ್ರ್ಯ ಗಳಿಸಿದ ನಂತರ ಏನು 47ನೇ ಇಸ್ವಿ, ಅದಕ್ಕೊಂದು ಸಂವಿಧಾನ ರಚನೆ ಆಗ್ಬೇಕು, ನಮ್ಮದೇ ಆದ ಸಂವಿಧಾನ ರಚನೆ ಆಗ್ಬೇಕು ಅಂತ ಹಿಂದಿಂದಲೂ ಕೂಗಿತ್ತು. ಬ್ರಿಟಿಷ್ ಆಳ್ವಿಕೆಯಲ್ಲಿ ನಾವಿದ್ದು, ಬ್ರಿಟಿಷ್ ಸಂವಿಧಾನ ಇತ್ತು ನಮ್ಮ ಮೇಲೆ, ಇಂಗ್ಲೆಂಡದ್ದು. ಆದ್ರೆ ನಮ್ಮ ಭಾರತೀಯ ಸಂವಿಧಾನ ಈ ನೆಲದ ಸೊಗಡಿನಲ್ಲಿ ರಚನೆ ಆಗ್ಬೇಕು ಅಂತ ಕೂಗಿತ್ತು. ಅದಕ್ಕೆ ಸರಿಯಾಗಿ 47ಕ್ಕೆ ಎಲ್ಲ ಸ್ವಾತಂತ್ರ್ಯ ದೊರಕದಂಥದ್ದು ಎಲ್ರಿಗೂ ತಿಳಿದಿರೋ ವಿಷಯ. ನಂತರ ಸ್ವಾತಂತ್ರ್ಯ ಸಂವಿಧಾನ ರಚನೆಗೆ ಬಹಳ ಬಾಬಾ ಸಾಹೇಬ್ರವರ ಅಧ್ಯಕ್ಷತೆಯಲ್ಲಿ ಕಮಿಟಿ ರಚನೆ ಆಯಿತು. 3 ವರ್ಷಗಳ ಪರ್ಯಂತ ಸತತವಾಗಿ ಕೆಲಸ ಮಾಡಿದ್ರು. 60 ರಾಷ್ಟ್ರಗಳ ಸಂವಿಧಾನನ ಅಧ್ಯಯನ ಮಾಡಿದ್ರು. ಅದರಲ್ಲಿ ಇವತ್ತಿಗೂ ಸಹಿತ ಸರ್ವಶ್ರೇಷ್ಠ ಸಂವಿಧಾನ ಅಂತ ಹೇಳಿದ್ರೆ ನಮ್ಮ ಭಾರತ ದೇಶದ್ದು. ಎಲ್ಲರೂ ಒಪ್ಪಿ ಅದನ್ನ ಈ 26ನೇ ತಾರೀಕು ಜನವರಿ 50ನೇ ಇಸ್ವಿನಲ್ಲಿ ನಾವು ಅಳವಡಿಸ್ಕೊಂಡು ಅಲ್ಲಿ ಪಾರ್ಲಿಮೆಂಟಲ್ಲಿ ಅವತ್ತಿಂದ ಶ್ರೇಷ್ಠವಾದ ಸಂವಿಧಾನ ಸಕಲ ಸಮ ಬಾಳು ರೀತಿನಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅಂತಹ 75ನೇ ಆಚರಣೆ ಇವತ್ತು ನಾವು ನಡೆಸ್ತಾ ಇದ್ದೀವಿ. ದೇಶ ಹೀಗೆ ಮುನ್ನಡೆಯಲಿ ಅಂತ ನಾವಾದ್ರೂ ಎಲ್ಲರೂ ಶುಭಾಶಯ ಕೊಡ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.